ಅಯೋಧ್ಯೆ ವಿಚಾರದಲ್ಲಿ ಶ್ರೀಕಾಂತ್ ಪೂಜಾರಿಯ ಬಂಧನವನ್ನ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ byvijayendra ಕರೆಯನ್ನ ಕೊಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿ ನಡೆಯಲಿರುವ ಪ್ರತಿಭಟನೆಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಭಾಗಿಯಾಗಲಿದ್ದು ಅನೇಕ ನಾಯಕರು ಸಾಥನ್ನ ನೀಡಲಿದ್ದಾರೆ. ಆದರೆ bjpಯ ಈ ಪ್ರತಿಭಟನೆಗೆ ಸಿಎಂ ಸಿದ್ದು ಟಕ್ಕರ್ ಕೊಟ್ಟಿದ್ದಾರೆ. ಕ್ರಿಮಿನಲ್ ಒಬ್ಬನಿಗೆ ಸಾಥ್ ನೀಡ್ತಾ ಇರುವ bjp ಬಂಧನದ ಎಳೆಯನ್ನ ಹಿಡಿದುಕೊಂಡು ನೇತಾಡ್ತಾ ಇದೆ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅಪರಾಧಿಗಳಿಗೆ ಜಾತಿಯ ಬಣ್ಣವನ್ನ ಹಚ್ಚಬಾರದು, ಅದು ಅತ್ಯಂತ ಅಪಾಯಕಾರಿ ಎಂಬುದನ್ನ bjp ನಾಯಕರು ಅರ್ಥ ಮಾಡಿಕೊಳ್ಳಬೇಕು ಅಂತ ಟಗರು ಗುಟುರಿದೆ. ಕೆಲವು ವರ್ಷಗಳ ಹಿಂದೆ bsy ಬಂಧನವಾದಾಗ ನಿಮ್ಮ ಸರ್ಕಾರ ಏನು ಮಾಡ್ತಾ ಇತ್ತು? ಯಡಿಯೂರಪ್ಪನಿಗಿಂತ ದೊಡ್ಡ ಹಿಂದೂ, ದೊಡ್ಡ ರಾಮಭಕ್ತ ಯಾರಿದ್ದಾರೆ? ಹಾಗಾದ್ರೆ ಆಗಿದ್ದ ಸರ್ಕಾರ ಹಿಂದೂ ವಿರೋಧಿಯೇ? ಆಗಿಲ್ಲದ ಕೂಗು ಈಗ ಯಾಕೆ ಅಂತ ಮುಖ್ಯಮಂತ್ರಿ siddaramaiah ಪ್ರಶ್ನಿಸಿದ್ದಾರೆ. ಒಬ್ಬ ಕ್ರಿಮಿನಲ್ ಆರೋಪಿಯನ್ನು ಸಮರ್ಥಿಸುವಂತಹ ದುಸ್ಥಿತಿ ಒಂದು ರಾಷ್ಟ್ರೀಯ ಪಕ್ಷಕ್ಕೆ ಬರಬಾರ್ದಿತ್ತು. ಆರೋಪಿಯನ್ನು ಸಮರ್ಥಿಸಿಕೊಂಡು ಹೋರಾಟಕ್ಕೆ ಇಳಿದಿರುವ bjp ನಾಯಕರಲ್ಲಿ ಯಾರಾದರೂ ಸ್ವಲ್ಪ ಬುದ್ಧಿಗಿದ್ದಿ ಹೊಂದಿದವರಿದ್ರೆ ದಯವಿಟ್ಟು ಆ ವ್ಯಕ್ತಿಯ ಮೇಲಿನ ಆರೋಪಗಳ ಪಟ್ಟಿಯನ್ನ ತರಿಸಿ ಓದಿ, ಆಮೇಲೆ ಹೋರಾಟಕ್ಕೆ ಇಳಿಯಿರಿ ಅಂತ ಕಿಡಿಕಾರಿದ್ದಾರೆ.